ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. shravani subramhanya ಧಾರಾವಾಹಿಯ ಇಂದಿನ ಮತ್ತೆ ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ.
ಸಂಚಿಕೆಯಲ್ಲಿ ಮೊದಲಿಗೆ ಧನಲಕ್ಷ್ಮಿ ಮತ್ತು ವಿಶಾಲಾಕ್ಷಿ ಜನರ ಮಧ್ಯೆ ಸಿಗಾಕೊಂಡಿರ್ತಾರೆ. ಆಗ ಅಲ್ಲಿದ್ದಂಥ ಹೆಂಗಸರೆಲ್ಲ, ಏನಮ್ಮ ನೀನು ಈ ಥರ ಕಳ್ತನ ಮಾಡೋದಕ್ಕೆ ನಾಚಿಕೆ ಆಗೋದಿಲ್ವಾ, ಹಾಗೆ ಹೀಗೆ ಅಂತ ತುಂಬಾ ಬೈತಾ ಇರ್ತಾರೆ. ಆಗ ವಿಶಾಲಾಕ್ಷಿ ಅವರು, ಏನು ಮಾತಾಡ್ತೀರಾ ನೀವು, ನಿಜವಾಗ್ಲೂ ನಾವು ಕಳ್ತನ ಮಾಡಿಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಹೆಂಗಸು, ಇಲ್ಲ ಇವರು ತುಂಬ ಸುಳ್ಳು ಹೇಳ್ತಾ ಇದ್ದಾರೆ, ನನ್ನ ಸರನ ಇವರೇ ಕದ್ದಿರೋದು, ನಾನು ನನ್ನ ಪಾಡಿಗೆ ಬರ್ತಾ ಇದ್ದೆ, ಇವರು ನನ್ನ ಕೆಳಗಡೆ ಬೀಳಿಸ್ಬಿಟ್ಟು ಸರನ ಕದ್ಬಿಟ್ರು ಅಂತ ಹೇಳ್ತಾ ಇರ್ತಾರೆ. ಆಗ ಅಲ್ಲಿದ್ದ ಹೆಂಗಸರು, ಏನಮ್ಮ ಈ ಥರ ಮಾಡ್ತಿದ್ಯಲ್ಲ, ಮೊದಲು ಸರನ ಕೊಡು, ಎಲ್ಲಿ ಬಚ್ಚಿಟ್ಟಿದ್ಯಾ ನೀನು? ಆಗ ವಿಶಾಲಾಕ್ಷಿ ಮತ್ತು ಧನಲಕ್ಷ್ಮಿ ಇಬ್ರು ಕೂಡ ತುಂಬಾನೇ ಟೆನ್ಷನ್ ಆಗ್ಬಿಡ್ತಾರೆ. ಆಗ ಅವ್ರ ಜೊತೆ ಇದ್ದಂಥ ಮಗುನೂ ಕೂಡ ತುಂಬಾನೇ ಟೆನ್ಷನ್ ಆಗ್ಬಿಡುತ್ತೆ. ಏನು ಮಾತಾಡ್ತೀರಾ ನೀವು, ಆಗ ಮಕ್ಕಳು ದೇವ್ರ ಸಮಾನ ಅಂತ ಹೇಳ್ತಾರೆ, ಅಂಥದ್ರಲ್ಲಿ ಆ ಮಗು ಮೇಲೆ ಆ ಥರ ಅನ್ಯಾಯದ ಮಾತನ್ನ ಆಡಬೇಡಿ ನೀವು, ದಯವಿಟ್ಟು, ನಾವು ಈ ಥರ ಕೆಲಸ ಮಾಡಿಲ್ಲ. ಏನಮ್ಮ ನೀನು ಏನೋ ಕೆಳಗಡೆ ಬಿದ್ದೆ ಅಂತ ಬಂದರೆ ನಾವು ಸಹಾಯ ಮಾಡಿದ್ರೆ ಈ ರೀತಿ ಮಾತಾಡ್ತಿದ್ಯಲ್ಲ ಅಂತ ಹೇಳ್ತಾರೆ. ಆಗ ಧನಲಕ್ಷ್ಮಿ ಅವರು, ಹೌದು ನಾವು ಸಹಾಯ ಮಾಡಿದ್ದೇ ತಪ್ಪಾಯ್ತಾ, ಈ ಕಾಲದಲ್ಲಿ ಸಹಾಯ ಮಾಡೋದನ್ನು ಕೂಡ ಈ ರೀತಿ ಎಲ್ಲ ಮಾಡ್ತಾರೆ ಅಂದರೆ ನಿಜವಾಗ್ಲೂ ನಮಗೆ ತುಂಬಾ ಬೇಜಾರಾಗ್ತಿದೆ, ಒಳ್ಳೆತನಕ್ಕೆ ಕಾಲನೇ ಇಲ್ವಾ ಅಂತ ಹೇಳ್ತಾ ಇರ್ತಾರೆ. ಆಗ ಅಲ್ಲಿದ್ದಂಥ ಹೆಂಗಸರು, ಹೌದಮ್ಮ ಎಲ್ಲರೂ ಹೀಗೇನೆ ಮಾತಾಡೋದು, ಕಳ್ಳರು ಹೀಗೇನೆ ಮಾತಾಡೋದು, ಇವಾಗಿನ ಕಾಲದಲ್ಲಿ ಕಳ್ಳರು ತುಂಬಾ ಜಾಸ್ತಿ ಆಗಿದ್ದಾರೆ, ಸರನ ನೀವೇನೇ ಕದ್ಬಿಟ್ಟು ಈ ಥರ ಮಾತಾಡ್ತೀಯಾ, ಎಲ್ಲಿ ಇಟ್ಕೊಂಡಿದ್ಯಾ ಸರನ ಕೊಡಮ್ಮ, ಎಲ್ಲ ಸೀರೆ ಒಳಗಡೆ ಇಟ್ಕೊಂಡಿದ್ಯಾ ಅಂತ ಅನ್ಸುತ್ತೆ, ನೀನು ಹೀಗೆ ಮಾತಾಡ್ತಾನೆ ಇದ್ದರೆ ನಾವು ಸೀರೆಲ್ಲ ತೆಗಿಬೇಕಾಗುತ್ತೆ, ತೆಗೆದು ಸರನ ಹುಡುಕಿ ಕೊಡಬೇಕಾಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಆಗ ಧನಲಕ್ಷ್ಮಿ ಮತ್ತು ವಿಶಾಲಾಕ್ಷಿ ಇಬ್ಬರು ಕೂಡ ತುಂಬಾ ಟೆನ್ಷನ್ ಆಗ್ಬಿಡ್ತಾರೆ. ಏನಮ್ಮ ಮಾತಾಡ್ತೀರಾ ನೀವು, ಎಂಥ ಮಾತು ಅಂತ ಆಡ್ತೀರಾ ನೀವು, ನಾವು ಒಳ್ಳೆ ಮನೆಯಿಂದ ಬಂದಿರೋರು, ನಾವು ಈ ಥರ ಎಲ್ಲ ಮಾಡೋದಿಲ್ಲ, ಯಾಕಮ್ಮ ಈ ರೀತಿ ಮಾತಾಡ್ತೀರಾ ನೀವು, ನಮಗೇನು ಗೊತ್ತಿಲ್ಲ, ಈ ಹೆಂಗಸು ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ ಅಂತ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ಆಗ ಅಲ್ಲಿದ್ದಂಥ ಹೆಂಗಸರು, ಏನಮ್ಮ ಕಳ್ಳರು ಇದೇ ಥರನೇ ಹೇಳೋದು, ನಮಗೆಲ್ಲನೂ ಚೆನ್ನಾಗಿ ಗೊತ್ತು, ಮೊದಲು ಮರ್ಯಾದೆಯಿಂದ ಸರನ ಎಲ್ಲಿಟ್ಟಿದ್ಯಾ ಕೊಡೋ ಮುಂದ ಅಂತ ಹೇಳ್ತಾ ಇರ್ತಾರೆ. ಆಗ ಸರ ಕಳ್ದೋಗಿದೆ ಅಂತ ಹೇಳಿದಂಥ ಹೆಂಗಸು ಕೂಡ, ಹೌದು ಇವರೇ ನಮ್ಮ ಸರನ ಕತ್ಕೊಂಬಿಟ್ಟು ಈ ರೀತಿ ಮಾಡ್ತಾರೆ, ನಾನು ನನ್ನ ಪಾಡಿಗೆ ಬರ್ತಾ ಇದ್ದೆ, ನನ್ನ ಸರನ ಕದ್ಬಿಟ್ರು ಇವರು ಅಂತ ಹೇಳ್ತಾ ಇರ್ತಾರೆ. ಅಂಬಿಕಾ ಹೇಳಿಕೊಟ್ಟಿರುವಂಥ ಪ್ಲಾನಿನ ಪ್ರಕಾರ ಆ ಹೆಂಗಸು ನಡ್ಕೊಳ್ತಾ ಇರ್ತಾಳೆ. ಆ ಸಮಯದಲ್ಲಿ ಆ ಸರನ ಒಬ್ಬ ಗಂಡಸ ಕೈಲಿ ಕೊಟ್ಟು ಅಲ್ಲಿಂದ ಹೋಗೋದಕ್ಕೆ ಹೇಳಿರ್ತಾಳೆ. ಅಷ್ಟರಲ್ಲಿ ವರ್ಧಾ ಅವ್ರ ಕೈಗೆ ಅವನು ಸಿಕ್ಕಾಕೊಂಡಿರ್ತಾನೆ. ವರ್ಧಾ ಅವರು ಅವನ್ನ ಕರ್ಕೊಂಬರ್ತಾರೆ. ನಿಮಗೆ ಬೇಕಾಗಿರೋದು ಇದೇ ಸರ ಅಲ್ವಾ, ನೀವು ಕಳ್ಕೊಂಡಿರೋದು ಇದೇ ಸರ ಅಲ್ವಾ ಅಂತ ಹೇಳ್ಬಿಟ್ಟು ತೋರಿಸ್ಬಿಡ್ತಾರೆ. ಆಗ ಹೌದು ಇದೇ ನನ್ನ ಸರ ಅಂತ ಹೇಳ್ಬಿಟ್ಟು ಆ ಹೆಂಗಸು ಕೂಡ ಹೇಳ್ತಾಳೆ. ಧನಲಕ್ಷ್ಮಿ ಮತ್ತು ವಿಶಾಲಕ್ಷ್ಮಿಗೆ ಸ್ವಲ್ಪ ಧೈರ್ಯ ಬರುತ್ತೆ. ವರ್ಧವರು ಹೇಳೋ ಬಾಯ್ ಬಿಡೋ ನೀನು ಅಂತ ಹೇಳ್ತಾ ಇರ್ತಾರೆ. ಆಗ ಧನಲಕ್ಷ್ಮಿ ಮತ್ತು ವಿಶಾಲಾಕ್ಷಿ, ಅಲ್ಲ ಸರ ಕದ್ದಿರೋದು ಇವನ, ಇವ್ರು ಯಾಕೆ ನಮ್ಮ ಮೇಲೆ ಒರ್ಸಿದ್ರಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ವರ್ಧವರು ಏನಾಯ್ತು ಅಂತ ನಾನು ಹೇಳ್ತೀನಿ, ಇವನು ಯಾವ ಥರ ಮಾಡ್ದ ಎಲ್ಲನೂ ಕೂಡ ನಾನು ಹೇಳ್ತೀನಿ ಅಂತ ಹೇಳ್ಬಿಟ್ಟು ನಡೆದ ಪೂರ್ತಿ ವಿಷಯನ ಕೂಡ ಹೇಳ್ತಾರೆ. ಆಗ ಆ ಕಳ್ಳ ಜೋರಾಗಿ ಓಡೋಡಿ ವರ್ಧ ಅವ್ರ ಮನೆ ಕಡೆನೇ ಬರ್ತಾ ಇರ್ತಾರೆ. ವರ್ಧವರು ಕೂಡ ಎದುರಿಗೆ ಬಂದ್ಬಿಟ್ಟು ಕಾಲಲ್ಲಿ ಅಡ್ಡ ಹಾಕಿ ಕೆಳಗಡೆ ಬೀಳಿಸ್ಬಿಡ್ತಾರೆ. ಹೇ ಯಾರೋ ನೀನು, ಯಾರ್ದೋ ಈ ಚೈನು, ಯಾಕೆ ಈ ಥರ ಮಾಡ್ತಿದ್ಯಾ ನೀನು ಅಂತ ಹೇಳ್ತಾರೆ. ಹೇ ನೀನು ಯಾರೋ ಅಂತ ಹೇಳ್ಬಿಟ್ಟು ಅವನು ಕೇಳ್ತಾನೆ. ಆಗ ವರ್ಧವರು, ನಾನು ಯಾರು ಅಂತ ತೋರಿಸ್ತೀನಿ, ಮೊದಲು ಆ ಚೈನ್ ಯಾರ್ದು ಅಂತ ಹೇಳೋ, ಹೇಳಿಲ್ಲ ಅಂತ ಅಂದರೆ ನೋಡಿ ಇವಾಗ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ನೀನು ಅಂತ ಹೇಳ್ತಾರೆ. ಆಗ ಅವನು, ಇಲ್ಲ ಬಿಟ್ಬಿಡೋ ನನ್ನ, ಯಾಕೆ ಈ ರೀತಿ ಮಾಡ್ತಿದ್ಯಾ, ನಾನು ಏನಾದರೂ ಮಾಡಿ ನಿಂಗೆ ಯಾಕೋ ಅಂತ ಹೇಳ್ತಾರೆ. ಆಗ ವರ್ಧವರು ಸರಿಯಾಗಿ ತದುಕ್ಬಿಡ್ತಾರೆ, ಚೆನ್ನಾಗಿ ಫೈಟ್ ಮಾಡ್ತಾರೆ. ಆಗ ಅವನು ತಪ್ಪಿಸ್ಕೊಳಕ್ಕಾಗದೆ ಒದ್ದಾಡ್ಬಿಡ್ತಾನೆ, ಸರಿಯಾಗಿ ಹೊಡಿತಾರೆ ಕೂಡ.
ಆಗ ಆ ವ್ಯಕ್ತಿ, ಸರ್ ಬಿಟ್ಬಿಡಿ ಸರ್, ಪ್ಲೀಸ್ ಸರ್, ಏನಾಯ್ತು ಅಂತ ನಾನು ಹೇಳ್ತೀನಿ ಅಂತ ಹೇಳ್ತಾರೆ. ನೋಡು, ನೀನು ಇಲ್ಲಿ ಏನು ಹೇಳೋದು ಬೇಡ, ಎಲ್ಲಿ ಹೇಳಬೇಕೋ ಅಲ್ಲಿ ಹೇಳುವಂತೆ ಬಾ ಅಂತ ಹೇಳ್ಬಿಟ್ಟು ವರ್ಧಾ ಅವರು ಧನಲಕ್ಷ್ಮಿ ಮತ್ತು ವಿಶಾಲಾಕ್ಷಿ ಇರೋ ಜಾಗಕ್ಕೆ ಆ ವ್ಯಕ್ತಿನ ಕರ್ಕೊಂಡು ಬರ್ತಾರೆ. ನೋಡಿ, ನಾನಂತೂ ಕಳ್ತನ ಮಾಡಿಲ್ಲ, ಈ ಅಮ್ಮನೇ ನನಗೆ ಈ ಚೈನನ್ನು ಕೊಟ್ಟಿದ್ದು ಅಂತ ಹೇಳ್ತಾರೆ. ಆಗ ಆ ಹೆಂಗಸು, ಇಲ್ಲ ಇಲ್ಲ, ನನ್ನ ಚೈನ್ನ ನಾನೇ ಕೊಡ್ತೀನ, ಯಾಕೆ ಈ ಥರ ಹೇಳ್ತಾ ಇದ್ದಾನೆ ಅವನು, ಇವನೇ ನನ್ನ ಚೈನನ್ನು ಕತ್ಕೊಂಡು ಹೋಗಿದ್ದಾನೆ ಅಂತ ಹೇಳ್ತಾರೆ. ಇಲ್ಲ ಇಲ್ಲ, ನಾನು ಯಾಕೆ ಕತ್ಕೊಂಡು ಹೋಗ್ಲಿ, ನನಗೆ ವಿಷಯನೇ ಗೊತ್ತಿಲ್ಲ, ಇಲ್ಲಿ ಗಲಾಟೆ ನಡೀತಾ ಇತ್ತು, ನಾನು ಗಲಾಟೆ ಶುರುವಾದ್ಮೇಲೆ ಬಂದಿದ್ದು, ಕಣ್ಣಲ್ಲೇ ಸನ್ನೆ ಮಾಡಿಬಿಟ್ಟು ಈ ಚೈನನ್ನು ತಗೊಂಡೋಗು ಅಂತ ಹೇಳ್ಬಿಟ್ರು, ಅದಕ್ಕೂ ಮುಂಚೆ ಮಾತುಕತೆ ಕೂಡ ನಡೆದಿತ್ತು, ಅದಕ್ಕೆ ನನಗೆ ಪೇಮೆಂಟ್ ಕೂಡ ಮಾಡಿದ್ದಾರೆ ಅಂತ ಹೇಳ್ತಾರೆ. ವ್ಯಕ್ತಿ ಹೇಳಿದಂಥ ಮಾತುಗಳನ್ನ ಕೇಳಿ ಅಲ್ಲಿದ್ದಂಥ ಜನರಿಗೆಲ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಆಗ ಧನಲಕ್ಷ್ಮಿ ವಿಶಾಲಕ್ಷ್ಮಿ ಕೂಡ ತುಂಬಾನೇ ಆಶ್ಚರ್ಯ ಪಟ್ಬಿಡ್ತಾರೆ. ಆಗ ವ್ಯಕ್ತಿ ಹೇಳ್ತಾ ಇದ್ರೆ ಆ ಹೆಂಗಸು ಇಲ್ಲ ಅಂತ ಹೇಳ್ಬಿಟ್ಟು ವಾದ ಕೂಡ ಮಾಡ್ತಾ ಇರ್ತಾರೆ. ಇಲ್ಲ, ನಾನು ಹೇಳ್ತಾ ಇರೋದು ನಿಜ, ಬೇಕಾದ್ರೆ ಇವ್ರ ನಂಬರ್ ಕೂಡ ನನ್ನ ಹತ್ರ ಇದೆ ಅಂತ ಹೇಳ್ಬಿಟ್ಟು ಆ ಹೆಂಗ್ಸ್ ಫೋನ್ಗೆ ಕಾಲ್ ಕೂಡ ಡಯಲ್ ಮಾಡ್ತಾರೆ. ಆಗ ರಿಂಗ್ ಆಗ ಶಬ್ದನ ಗೊತ್ತಾಗಿ ಎಲ್ರಿಗೂ ಕೂಡ ವಿಷಯ ಗೊತ್ತಾಗುತ್ತೆ. ಏನಮ್ಮ ನಿನ್ ಚೈನನ್ನ ನೀನೇ ಈ ಥರ ಕೊಟ್ಕೊಳ್ಸ್ಬಿಟ್ಟು ಇವ್ರ ಮೇಲೆ ಅನುಮಾನ ಪಡೋ ರೀತಿ ಮಾಡ್ಬಿಟ್ಟೆ ಅಲ್ಲ, ಯಾಕಮ್ಮ ಈ ರೀತಿ ಮಾಡಿದೆ ಅಂತ ಹೇಳ್ತಾರೆ. ಆಗ ಧನಲಕ್ಷ್ಮಿ ಮತ್ತು ವಿಶಾಲಕ್ಷ್ಮಿ, ಇವಾಗಾದ್ರೂ ಗೊತ್ತಾಯ್ತಾ ನಾವಿಂಥ ಕೆಲಸ ಮಾಡಲ್ಲ ಅಂತ, ಸುಮ್ಮನೆ ನನ್ನ ಮೇಲೆ ಈ ಥರ ಎಲ್ಲ ಅನುಮಾನ ಪಟ್ಬಿಟ್ರಿ, ಈ ಅಮ್ಮನೇ ಈ ರೀತಿ ಮಾಡ್ಬಿಟ್ಟು ನಮ್ಮ ಮೇಲೆ ಈ ಥರ ಎಲ್ಲ ಆರೋಪ ಹಾಕ್ಬಿಟ್ರು ಅಂತ ಹೇಳ್ತಾ ಇರ್ತಾರೆ. ಹೇಳಿ ಇವಾಗ ಏನು ಮಾಡ್ತೀರಾ, ಈ ಹೆಂಗಸಿಗೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತೀರಾ ಅಂತ ಹೇಳ್ತಾರೆ. ಆಗ ಹೆಂಗಸು, ಇವ್ರನ್ನ ಮಾತ್ರ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಬಾರ್ದು, ಇವ್ರನ್ನ ಪೊಲೀಸ್ ಸ್ಟೇಷನ್ಗೆ ಎಳ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಆ ಹೆಂಗಸ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಈ ಕಡೆ ವರ್ಧಾ ಅವರು ಧನಲಕ್ಷ್ಮಿ ಮತ್ತು ವಿಶಾಲಕ್ಷ್ಮಿ ಅವರ ಕೇಳ್ತಾರೆ, ನಿಮ್ಗೇನು ಆಗಿಲ್ಲ ಅಲ್ವಾ ಅತ್ತೆ, ಏನೂ ಆಗಿಲ್ಲ ಅಲ್ವಾ ಅಕ್ಕ ಅಂತ ವಿಚಾರ ಮಾಡ್ತಾ ಇರ್ತಾರೆ. ಆಗ ವಿಶಾಲಾಕ್ಷಿ ಅವರು, ಅಳಿಯಂದ್ರೆ ನೀವು ಸಮಯಕ್ಕೆ ಸರಿಯಾಗಿ ದೇವರಾಗಿ ಬಂದ್ರಿ, ನೀವೇನಾದ್ರೂ ಬಂದಿಲ್ಲ ಅಂತಂದಿದ್ರೆ ಇಲ್ಲಿ ಎಷ್ಟು ಕಷ್ಟ ಆಗ್ತಿತ್ತು, ನಮ್ಮ ಮಾನ ಮರ್ಯಾದೆ ಎಲ್ಲನೂ ಕೂಡ ನೀವು ಉಳಿಸ್ಬಿಟ್ರಿ, ದಯವಿಟ್ಟು ನಿಜವಾಗ್ಲೂ ತುಂಬಾನೇ ಖುಷಿ ಆಗ್ತಿದೆ ಅಂತ ಹೇಳ್ಬಿಟ್ಟು ಕೈ ಮುಗಿತಾರೆ. ಅಯ್ಯೋ ಅತ್ತೆ, ಹೀಗೆ ಯಾಕೆ ಅದೆಲ್ಲ ಮಾತು, ಬನ್ನಿ ಹೋಗೋಣ ಅಂತ ಹೇಳ್ಬಿಟ್ಟು ಮನೆ ಕರ್ಕೊಂಡ್ಬರ್ತಾರೆ. ಪದ್ದು ಅವ್ರನ್ನ ಪೊಲೀಸ್ ಅವರು ಕರ್ಕೊಂಡು ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಗಾಡಿಗೆ ಹತ್ತಿಸ್ಕೊಳ್ಳೋದಕ್ಕೆ ಅಂತ ಹೋಗ್ತಾರೆ. ಅಷ್ಟರಲ್ಲಿ ಒಂದು ಕಾರ್ ಕೂಡ ಬರುತ್ತೆ. ಯಾರಿದು ಅಂತ ಹೇಳ್ಬಿಟ್ಟು ಪೊಲೀಸ್ ಅವರು ತಿರುಗಿ ನೋಡ್ತಾರೆ. ಅಷ್ಟರಲ್ಲಿ ವಂದನ ಅವರು ಕಾರಿಂದ ಕೆಳಗಡೆ ಇಳಿದು ಬರ್ತಾರೆ. ಏನ್ರಿ ಮಾಡ್ತೀರಾ ನೀವು ಪೊಲೀಸ್ ಆಗಿ, ಜನರಿಗೆ ಒಳ್ಳೆಯದನ್ನ ಮಾಡಬೇಕು, ಅದನ್ನ ಬಿಟ್ಟು ತೊಂದರೆ ಕೊಡೋದಲ್ಲ ಅಂತ ಹೇಳ್ತಾರೆ. ಯಾರೇ ನೀವು, ಯಾರು ಈ ಥರ ಮಾತಾಡ್ತೀರಾ ನೀವು ಅಂತ ಹೇಳ್ತಾರೆ. ನಾನು ಯಾರು ಅಂತ ಆಮೇಲೆ ಗೊತ್ತಾಗುತ್ತೆ, ನೀವು ಮಾಡ್ತಾ ಇರೋದು ಸರಿನಾ ಅಂತ ಹೇಳ್ತಾರೆ. ಆಗ ಪೊಲೀಸ್ ಅವರು, ನಾವು ನಮ್ಮ ಡ್ಯೂಟಿನ ಮಾಡ್ತಾ ಇದ್ದೀವಿ, ಅದನ್ನ ಹೇಳೋದಕ್ಕೆ ನೀವ್ಯಾರೋ, ನಮಗೆ ಅಧಿಕಾರ ಇದೆ, ನಾವು ಏನು ಮಾಡಬೇಕು ಅದು ಮಾಡ್ತೀವಿ, ಅದನ್ನೆಲ್ಲ ನೀವು ಹೇಳೋದಕ್ಕೆ ಬರಬೇಡಿ ಅಂತ ಹೇಳ್ತಾರೆ. ಆಗ ವಂದನವರು, ಹೀಗೆ ಮಾತಾಡ್ತಾ ಇದ್ರೆ ನಾನು ಚೆನ್ನಾಗೇ ಬುದ್ಧಿ ಕಲಿಸ್ಬೇಕಾಗುತ್ತೆ, ಜೊತೆಗೆ ನೀವು ಹಾಕೊಂಡಿರೋ ಕಾಕಿನ ಕಳ್ಕೊಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಅನ್ಸುತ್ತೆ, ಅದಕ್ಕೆ ಈ ರೀತಿ ಎಲ್ಲ ಮಾತಾಡ್ತೀರಾ ನೀವು ಅಂತ ಹೇಳ್ತಾರೆ. ಆಗ ಪೊಲೀಸವರು, ಏನ್ರಿ ಮಾಡ್ತೀರಾ ನೀವು, ನನಗೂ ಬೇಕಾಗಿರೋಂಥ ಅಧಿಕಾರ ಇದೆ, ಅಷ್ಟೇ ಅಲ್ಲದೆ ನಾವು ಪೊಲೀಸವ್ರು ಕೂಡ, ನಮಗೂ ಕೂಡ ಲಿಂಕ್ ಇದೆ, ಎಲ್ಲನೂ ಕೂಡ ಗೊತ್ತಿದೆ, ಏನು ಮಾಡಬೇಕು ಅಂತ ಎಲ್ಲ ಮೇಲಧಿಕಾರಿಗಳ ಬಗ್ಗೆನೂ ನಮಗೆ ಚೆನ್ನಾಗಿ ಗೊತ್ತಿದೆ, ಏನ್ರಿ ಮಾಡ್ತೀರಾ ನೀವು, ಯಾರೇ ನೀವು ಅಷ್ಟಕ್ಕೂ ಅಂತ ಹೇಳ್ತಾರೆ. ಆಗ ಪದ್ದೋರು, ಅಯ್ಯೋ ಅಮ್ಮೋರೆ ದಯವಿಟ್ಟು ಬಿಟ್ಬಿಡಿ, ಇವ್ರಿಗೆ ನೀವು ಯಾರು ಅಂತ ಗೊತ್ತಿಲ್ಲ ಈ ರೀತಿ ಎಲ್ಲ ಮಾತಾಡ್ತಾರೆ ಅಂತ ಹೇಳ್ತಾರೆ. ಆಗ ಪೊಲೀಸರು, ಅಷ್ಟಕ್ಕೂ ಯಾರೇ ನೀವು, ಯಾರು ಇವರು ಅಂತ ಪದ್ದವ್ರನ್ನು ಕೂಡ ಕೇಳ್ತಾರೆ. ಆಗ ಪದ್ದವರು ಹೇಳೋದಕ್ಕೆ ಅಂತ ಹೋಗ್ತಾರೆ. ಆಗ ವಂದನವರು, ನೋಡಿ ನೀವು ಯಾರಿಗೆ ಸಲ್ಯೂಟ್ ಹೊಡಿತೀರಾ ಆ ಮಿನಿಸ್ಟ್ರು ತಮ್ಮನ ಹೆಂಡತಿ ನಾನು ಅಂತ ಹೇಳ್ಬಿಡ್ತಾರೆ. ಆ ಮಾತನ್ನ ಕೇಳಿ ಫುಲ್ ಶಾಕ್ ಆಗ್ಬಿಡುತ್ತೆ. ಆಗ ಕಾನ್ಸ್ಟೇಬಲ್ ಬಂದ್ಬಿಟ್ಟು, ಸರ್ ದಯವಿಟ್ಟು ಬಿಟ್ಬಿಡಿ, ಇಲ್ಲ ಅಂದರೆ ನಮ್ಮ ಕೆಲಸನ ಕಳೆದು ಬಿಡ್ತಾರೆ ಅಷ್ಟೇ ಅಂತ ಹೇಳ್ತಾರೆ. ಆಯ್ತಾಯ್ತು ಕ್ಷಮಿಸಿ ಮೇಡಮ್, ನಮಗೆ ಗೊತ್ತಾಗಲಿಲ್ಲ, ನಾವು ನಾವೇ ಬಗೆಹರಿಸ್ಕೊಳ್ತೀವಿ ಮೇಡಮ್, ದಯವಿಟ್ಟು ಬಿಟ್ಬಿಡಿ ಪ್ಲೀಸ್, ತೊಂದರೆ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ಬಿಟ್ಟು ಪದ್ದವ್ರನ್ನ ಬಿಡಿಸಿ ಕಳಿಸ್ತಾರೆ. ಆಗ ಪೊಲೀಸವ್ರು ಕೂಡ ಹೋಗ್ತಾರೆ. ಆಗ ಪದ್ದವರು thank you ಅಂತ ಹೇಳ್ತಾ ಇದ್ರೆ, ಆಗ ವಂದನವರು ಇದೆಲ್ಲ ಹೇಳ್ಬೇಕಾರದು ನನಗಲ್ಲ ಶ್ರಾವಣಿಗೆ ಅಂತ ಹೇಳ್ತಾರೆ. ಆಗ ಶ್ರಾವಣಿನ ಪದ್ದವರು ನೆನಪು ಮಾಡ್ಕೊಂಡು ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ subbu ಅವ್ರನ್ನ ಜನರು ಎಲ್ಲರೂ ಕೂಡ ಎಳ್ದಾಡ್ತಾ ಇರ್ತಾರೆ. ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೊರಟಿರ್ತಾರೆ. ಅಷ್ಟರಲ್ಲಿ ಸಾವಿತ್ರಿ ಕೂಡ ಬಂದ್ಬಿಡ್ತಾರೆ. ನಿಲ್ಲಿಸ್ತೀರಾ ಅಂತ ಹೇಳ್ತಾರೆ. ಯಾರಮ್ಮ ನೀನು, ಯಾಕೆ ಈ ಥರ ಮಾತಾಡ್ತೀಯ, ಇವನು ದೊಡ್ಡ ಕಳ್ಳ, ಮಕ್ಕಳನ್ನ ಕದಿಯೋ ಅಂತ ಕಳ್ಳ, ಕರ್ಕೊಂಡು ಹೋಗ್ತಾ ಇದ್ದ ಗೊತ್ತಾ ನಿನಗೆ ಅಂತ ಹೇಳ್ತಾರೆ. ಯಾರ ಬಗ್ಗೆ ಮಾತಾಡ್ತೀರಾ ನೀವು, ದೇವ್ರು ನಮ್ಗೇನೋ ಮಾಡ್ಬಿಡ್ತು ಅಂತ ದೇವ್ರ ಬಗ್ಗೆನೇ ಅನುಮಾನ ಪಡ್ತೀರಾ ನೀವು, ದೇವ್ರೇನೋ ಹೇಳ್ತಾ ದೇವ್ರೇನೋ ಮಾಡ್ದ ನಮಗೆ ಅಂತ ಹೇಳ್ಬಿಟ್ಟು ದೇವಸ್ಥಾನ ಹೊರಡಿಸ್ಬಿಡ್ತೀರಾ ನೀವು ಅಂತ ಹೇಳ್ತಾರೆ. ಏನಮ್ಮ ಮಾತಾಡ್ತಿದ್ಯಾ ಅಂತ ಜನ ಕೇಳ್ತಾರೆ. ಆಗ ಸಾವಿತ್ರಿ ಅವರು, ಅಲ್ಲ ನಿಮ್ಗೇನಾದ್ರೂ ಸ್ವಲ್ಪನಾದ್ರೂ ಗೊತ್ತಾಗ್ತಿದ್ಯಾ, ದೇವ್ರಂತ ಮನ್ಸಿರೋ ವ್ಯಕ್ತಿ ಇವರು, ದೇವ್ರಂತ ವ್ಯಕ್ತಿ ಇವರು, ಅಂಥದ್ರಲ್ಲಿ ಈ ಥರ ಎಲ್ಲ ಕೆಲಸ ಮಾಡೋದಕ್ಕೆ ಸಾಧ್ಯನಾ, ಯಾಕೆ ಈ ಥರ ಮಾತಾಡ್ತೀರಾ ನೀವು, ಯಾಕೆ ಈ ಥರ ಎಲ್ಲ ಆಡ್ತಿದ್ದೀರಾ ಅಂತ ಸಾವಿತ್ರಿ ಕೇಳ್ತಾರೆ. ಆಗ ಅಲ್ಲಿದ್ದಂಥ ಜನ, ಏನಮ್ಮ ಹೇಳ್ತಾ ಇದೀಯ ನೀನು, ಮಕ್ಕಳು ಯಾವುದೇ ಕಾರಣಕ್ಕೂ ಸುಳ್ಳು ಹೇಳೋದಕ್ಕೆ ಸಾಧ್ಯನಾ, ಮಕ್ಕಳು ದೇವ್ರ ಸಮಾನ ಅಂತಾರೆ, ನೀನು ನೋಡಿದ್ರೆ ಹೀಗೆಲ್ಲ ಮಾತಾಡ್ತಿದ್ಯಲ್ಲಮ್ಮ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಆ ಹುಡುಗನ ತಂದೆ ಕೂಡ ಬಂದ್ಬಿಟ್ಟು ಜೋರಾಗಿ ಆ ಹುಡುಗನ ತಲೆಗೆ ಬಡಿತಾರೆ. ಏನಪ್ಪ ಯಾಕಪ್ಪ ಅಂತ ಹೇಳ್ತಾ ಇರ್ತಾರೆ. ಇವನಿಗೆ ಬುದ್ಧಿ ಇಲ್ಲ, ಇವನು ಹೀಗೇನೆ ದುಡ್ಡಿನ ಆಸೆಗೆ ಈ ಥರ ಎಲ್ಲ ಆರೋಪ ಮಾಡ್ತಾ ಇದ್ದಾನೆ, ಹೀಗೇನೆ ನಮ್ಮದೇ ಪಂಚರ್ ಶಾಪ್ ಇತ್ತು, ನಾವೇ ಎಲ್ಲ ಕಲ್ಲು ಮತ್ತೆ ಮಳೆನ ಎಸ್ಬಿಟ್ಟು ಪಂಚರ್ ಮಾಡಿ ಪಂಚರ್ ಆಗ್ತಾ ಇದ್ವಿ, ನಮ್ಮ ಕೆಟ್ಟ ಬುದ್ಧಿನೇ ಇವನಿಗೂ ಕೂಡ ಬಂದ್ಬಿಟ್ಟಿದೆ, ಅದಕ್ಕೆ ಈ ರೀತಿ ಮಾಡಿದಾನೆ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳ್ತಾರೆ. ಆಗ ಜನರೆಲ್ಲರೂ ಕೂಡ ಆಶ್ಚರ್ಯಪಟ್ಟು, ಅಯ್ಯೋ ದಯವಿಟ್ಟು ಕ್ಷಮಿಸ್ಬಿಡಪ್ಪ, ನಾನು ಹೇಳಿಲ್ವಾ ಇವ್ರನ್ನೆಲ್ಲೋ ಟಿವಿನಲ್ಲಿ ನೋಡಿದ್ದೆ ಅಂತ ಹೇಳ್ತಾರೆ. ಇವರು ಮಿನಿಸ್ಟ್ರು ಮನೆಯವರು ಅಂತ ಹೇಳ್ತಾರೆ. ಆಗ ಎಲ್ಲ ಗೊತ್ತಾಗ್ಬಿಟ್ಟು ದಯವಿಟ್ಟು ಕ್ಷಮಿಸಿ ಅಂತ ಸುಬ್ಬುಗೆ ಕೇಳ್ತಾರೆ. ಮಿನಿಸ್ಟರ್ PA ಅಂತ ಕೂಡ ಗೊತ್ತಾಗುತ್ತೆ. ಕ್ಷಮೆ ಕೇಳಿ ಜನರೆಲ್ಲರೂ ಕೂಡ ಅಲ್ಲಿಂದ ಹೋಗ್ತಾರೆ. ಆಗ subbu ಅವರು, ಸಾವಿತ್ರಿ ಏನ್ ನೀನಿಲ್ಲಿ ಅಂತ ಹೇಳ್ತಾರೆ. ಆಗ ಸಾವಿತ್ರಿ ಅವರು, ನೀವು ನನಗೆ ಎಷ್ಟು ಹೆಲ್ಪ್ ಮಾಡ್ತೀರಾ, ನನ್ನ ಜೀವನನ ಕಟ್ಕೊಟ್ಟಿದ್ದೀರಾ, ಹೀಗಿರ್ಬೇಕಾದ್ರೆ ನನಗೂ ಕೂಡ ನಿಮ್ಮ ಋಣ ತೀರ್ಸೋಕ್ಕೆ ಒಂದು ಅವಕಾಶ ಸಿಕ್ಕೈತೆ ಅಷ್ಟೇ ಅಂತ ಹೇಳ್ತಾರೆ. ಏನು ಮಾತಾಡ್ತೀಯ ಸಾವಿತ್ರಿ, ನೀನು ಹೇಗೆ ಬಂದೆ, ಹೇಗೆ ಗೊತ್ತಾಯಿತು ಅಂತ ಹೇಳ್ತಾರೆ. ಇದನ್ನೆಲ್ಲ ನನಗೆ ಹೇಳಿದ್ದು shravani ಅಂತ ಹೇಳ್ತಾರೆ. ಆಗ subbu ಕೂಡ ತುಂಬಾ ಖುಷಿ ಆಗುತ್ತೆ. ಈ ಕಡೆ shravani ಅವರು ಫೋನಲ್ಲಿ ಎಲ್ಲರೂ ಕೂಡ ವಿಷಯನ ಹೇಳ್ತಾ ಇರ್ತಾರೆ. ಅದನ್ನ ವಿಡಿಯೋ ಕಾಲ್ ಮಾಡಿ ವಿಜಯಾಂಬಿಕಾಗೆ ಕಾಂತಮ್ಮ ಅವರು ಕೂಡ ತೋರಿಸ್ತಾ ಇರ್ತಾರೆ. ಅವರು ನಗ್ತಾ ಮಾತಾಡ್ತಾ ಇರೋದನ್ನ ನೋಡ್ಬಿಟ್ಟು vijiyambika ಕೂಡ ಫುಲ್ ಶಾಕ್ ಆಗ್ಬಿಡ್ತಾರೆ. ಈ shravani ಯಾಕೆ ಈ ಥರ ಇಷ್ಟೊಂದು ಖುಷಿಯಾಗಿದ್ದಾಳೆ ಅಂತ ಯೋಚನೆ ಮಾಡ್ಕೊಂಡು ಶಾಕ್ ಆಗ್ಬಿಡ್ತಾರೆ. ಆಗ ಕಾಂತಮ್ಮ ಅವರು ವಿಷಯನ ಕೇಳೋದಕ್ಕೆ ಅಂತ ಬಂದ್ರೆ shravani ಏನೋ ವಿಷಯ ಹೇಳ್ದೆ ಹೊರಗಡೆ ಹೋಗ್ಬಿಡ್ತಾರೆ. ಅಷ್ಟರಲ್ಲಿ JCB ಕೂಡ ಬಂದ್ಬಿಡುತ್ತೆ. JCB ನಮ್ಮನೆ ಮುಂದೆ ಯಾಕೆ ಬಂದಿದೆ ಅಂತ ಆಫೀಸರ್ಗೆ ಕೇಳ್ತಾರೆ. ಆಗ ಆ ಆಫೀಸರು, ನೋಡಿ ಮೇಡಮ್, ಈ ಮನೆಯಲ್ಲಿ ಲೋನ್ ಇದೆ, ಇಂದ್ರಮ್ಮ ಅಂದರೆ ನೀವೇನಾ ಅಂತ ಕೇಳ್ತಾರೆ. ಇಲ್ಲ, ನಾವು ಈ ಮನೆಯಲ್ಲಿ ಬಾಡಿಗೆಗಿದ್ದೀವಿ ಅಂತ ಹೇಳ್ತಾರೆ. ಸರಿ ಮೇಡಮ್, ಆದರೆ ಈ ಮನೆ ಮೇಲೆ ಲೋನ್ ಇದೆ ಅಂತ ನಾವು ನೋಟಿಸ್ ತುಂಬಾ ಸಲ ಕಳಿಸಿದ್ದೀವಿ, 100 ಸಲ ಕಳಿಸಿದ್ರು ಕೂಡ ಇವರು ಯಾವುದೇ ಥರ ರೆಸ್ಪಾನ್ಸ್ ಮಾಡಿಲ್ಲ, ಅದಕ್ಕೆ ನಾವು ಈ ಮನೆನ ಡೆಮಾಲಿಷ್ ಮಾಡಿ ಸೈಟನ್ನು ಹರಾಜಿಗಿಡ್ತೀವಿ ಅಂತ ಹೇಳ್ತಾರೆ. ಏನು ಮಾತಾಡ್ತಾರೆ ನೀವು, ನಿಮ್ಮ ಚೀಪ್ ಹತ್ರ ನಾನು ಮಾತಾಡ್ತೀನಿ ಅಂತ shravani ಹೇಳ್ತಾರೆ. ನೋಡಿ ನಮ್ಮ ಚೀಪು ಈಗಲೇ ಬರ್ತಾರೆ, ಅವರು ಹೇಳಿರೋದಕ್ಕೇ ನಾವು ಇಷ್ಟೆಲ್ಲ ಮಾಡ್ತಾ ಇರೋದು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕಾರ್ ಕೂಡ ಬರುತ್ತೆ. ಆ ಚೀಫ್ ಯಾರು ಇರ್ಬೋದು ಅಂತ ಹೇಳ್ಬಿಟ್ಟು ಒಂದು ಕಡೆ ಕಾಂತಮ್ಮ ಇಂದ್ರಮ್ಮ ಈ ಕಡೆ shravani ಅವರು ಕೂಡ ನೋಡ್ತಾ ಇರ್ತಾರೆ. ಕೆಳಗಡೆ ಹಿಡಿದು ಬರ್ತಾರೆ. ಅಷ್ಟರಲ್ಲಿ ಅವರು ವರಲಕ್ಷ್ಮಿ ಕೂಡ ಆಗಿರ್ತಾರೆ. ವರಲಕ್ಷ್ಮಿನ ನೋಡ್ಬಿಟ್ಟು ಇಂದ್ರಮ್ಮ ಅವರು ಫುಲ್ ಶಾಕ್ ಆಗ್ಬಿಡ್ತಾರೆ. ಇದರಿಂದ shravani ಅವರು ವರಲಕ್ಷ್ಮಿನ ಹೇಗೆ ಕಾಪಾಡ್ಕೊಳ್ತಾರೆ, ಜೊತೆಗೆ ಮನೆನೂ ಕೂಡ ಹೇಗೆ ಕಾಪಾಡ್ತಾರೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ವಿಜಿಯಂಬಿಕಾಗೆ ತಕ್ಕ ಶಾಸ್ತಿನೇ shravani ಅವರು ಮಾಡಿದ್ದಾರೆ. ಇದಾಗಿತ್ತು ಈ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.